ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರು 8ನೇ ಅಧ್ಯಾಯ 28ನೆಯ ವಾಕ್ಯ, the book of Romans chapter 8 verse 28. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ಹಾಲೆಲೂಯ. ನೋಡಿ, ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವಾಗ ಪೌಲನು ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಇವತ್ತು ನಿಮಗೂ ನಮಗೂ ದೇವರು ಹೇಳುವ ಒಂದು ನಿರೀಕ್ಷೆ, ಹೇಳುವ ಒಂದು ಮಾತು ಯಾವುದೆಂಬುದಾಗಿ ನೋಡುವಾಗ, ದೇವರು ಕೆಟ್ಟದನ್ನು ಒಳ್ಳೆಯದಾಗಿ ಮಾಡುವ ದೇವರಾಗಿದ್ದಾರೆ. ಅಹಿತಕ್ಕಾಗಿ ಮಾಡಲ್ಪಟ್ಟ ಕಾರ್ಯಗಳು, ನಡೆಯುವಂತಹ ಕಾರ್ಯಗಳು, ಅಹಿತಕರವಾದ ಘಟನೆಗಳು, ಸಂಭವಗಳು, ಕಾರ್ಯಗಳು, ಇವತ್ತಿರುವ ಪರಿಸ್ಥಿತಿಗಳು ಅಹಿತಕರವಾಗಿರಬಹುದು. ಆದರೆ ದೇವರು ಎಲ್ಲವನ್ನು ಹಿತಕರವಾಗಿ ಬದಲಿ ಮಾಡುವ ಶಕ್ತಿ ಉಳ್ಳ ಒಳ್ಳೆಯ ದೇವರಾಗಿದ್ದಾರೆ. ದೇವರು ಒಳ್ಳೆಯವರು. ಅದಕ್ಕೆ ಏನು ಉಪಯೋಗ ಎಂಬುದಾಗಿ ನೋಡುವಾಗ, ಅವರು ನಮ್ಮ ಜೀವನದಲ್ಲಿ ಅಹಿತಕರವಾದ ಕಾರ್ಯಗಳು, ಅನುಕೂಲವಿಲ್ಲದ ಕಾರ್ಯಗಳನ್ನು ದೇವರು ಏನು ಮಾಡುತ್ತಾರೆ? ಒಳ್ಳೆಯದನ್ನು ಬದಲಿ ಮಾಡುತ್ತಾರೆ. ಯೋಸೇಫನ ಜೀವನದಲ್ಲಿ ಅನೇಕ ಕಾರ್ಯಗಳು ಎಲ್ಲವೂ ಏರುಪೇರಾಗಿ ಅಹಿತವಾಗಿ ನಡೆಯುತ್ತಾ ಇತ್ತು. ಅವನಿಗೆ ಅನುಕೂಲವಾದ ಪರಿಸ್ಥಿತಿಗಳು ಇರಲಿಲ್ಲ. ಅವನ ಮೇಲೆ ವಾಗ್ದಾನ ಇತ್ತು, ಅವನಿಗೆ ದೇವರು ದರ್ಶನ ಕೊಟ್ಟಿದ್ದರು, ಒಳ್ಳೆಯ ಮೇಲನ್ನು ಇಟ್ಟಿದ್ದರು. ಆದರೆ ಅವನ ಅನೇಕ ವರ್ಷಗಳು, 15-17 ವರ್ಷಗಳು ಅವನ ಜೀವನದಲ್ಲಿ ಅನುಕೂಲವಾದ ಪರಿಸ್ಥಿತಿ ಇರಲಿಲ್ಲ. ಎಲ್ಲವೂ ಎದುರಾಗಿತ್ತು, ಅಹಿತಕರವಾಗಿತ್ತು, ಎಲ್ಲವೂ ಅವನಿಗೆ ವಿರೋಧವಾಗಿತ್ತು, ಎಲ್ಲರೂ ಅವನಿಗೆ ವಿರೋಧವಾಗಿದ್ದರು. ಆದರೆ ಅವನು ಆದಿಕಾಂಡ 50ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ, ನೀವು ನನಗೆ ಕೇಡಾಗಬೇಕೆಂಬುದಾಗಿ ಅಂದುಕೊಂಡು ನನ್ನ ಜೀವನದಲ್ಲಿ ಇದೆಲ್ಲ ಮಾಡಿದ್ರಿ, ಆದರೆ ದೇವರಾದರೋ ಮೇಲಾಗಬೇಕೆಂಬುದಾಗಿ ಅದನ್ನು ಉಪಯೋಗ ಮಾಡಿದರು. ಹಾಲೆಲೂಯ. ಇವತ್ತು ನಾನು ಕೆಳಗಡೆ ಇಲ್ಲ, ಕೇಡಿನಲ್ಲಿ ಇಲ್ಲ, ಮೇಲಾಗಿದ್ದೇನೆ, ಅಧಿಕಾರಿಯಾಗಿದ್ದೇನೆ, ಮಂತ್ರಿಯಾಗಿದ್ದೇನೆ. ಆದರೆ ನಾನು ಹಾದು ಬಂದ ದಾರಿ ಅಹಿತವಾಗಿದ್ದರೂ ದೇವರು ಅದನ್ನು ಹಾಲೆಲೂಯ ಕೊನೆಯಲ್ಲಿ ಒಳ್ಳೆಯದಾಗಿ ಮಾಡಿದ್ದಾರೆ. Has made beautiful my life. Hallelujah. ಅದೇ ರೀತಿಯಾಗಿ ನೀವು ಹೇಳುವ ಹಾಗೆ ದೇವರು ಒಳ್ಳೆಯ ದೇವರು, ಒಳ್ಳೆಯದನ್ನು ಮಾಡುವ ದೇವರು, ಕೆಟ್ಟದನ್ನು ಒಳ್ಳೆಯದಾಗಿ, ಅಹಿತವನ್ನು ಹಿತಕರವಾಗಿ, ಅನುಕೂಲವಾಗಿ ಮಾಡುವ ದೇವರಾಗಿದ್ದಾರೆ. ದೇವರಿಗೆ ಆ ಸಾಮರ್ಥ್ಯ ಇದೆ. ದೇವರಿಗೆ ಆ ಒಳ್ಳೆತನ ಮಾತ್ರ ಅಲ್ಲ, ಆ ಶಕ್ತಿ, ಆ ಸಾಮರ್ಥ್ಯ ಕೂಡ ಇದೆ. ನಮ್ಮ ಜೀವನದಲ್ಲಿರುವ ಎಲ್ಲ ಕೆಟ್ಟ ಕಾರ್ಯಗಳನ್ನು, ಕೆಡುಕನ್ನು, ಅಹಿತ, ಅನುಕೂಲವಾದ, nothing is in favourable of you. ನಿನಗೆ ನಿನ್ನ ಪರವಾಗಿ, ನಿನ್ನ ಪಕ್ಷವಾಗಿ ಯಾವುದೇ ಇಲ್ಲದೆ ಎಲ್ಲವೂ ಎದುರಾಗಿದೆಯಾ, ಎಲ್ಲ ಅಪೋಸಿಟ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ, ಪರವಾಗಿಲ್ಲ, ದೇವರು ಒಳ್ಳೆಯವರು, ಅದನ್ನು ಒಳ್ಳೆಯದಾಗಿ ಬದಲಿ ಮಾಡುತ್ತಾರೆ. ನನ್ನ ಜೀವನದಲ್ಲಿ ಕೂಡ ಒಂದು ಆಕ್ಸಿಡೆಂಟ್ ಆದಾಗ ಆ ಆಕ್ಸಿಡೆಂಟ್ ಯಾಕೆ ಆಯಿತು, ಆಕ್ಸಿಡೆಂಟ್ ಕಾರಣ ಏನು ಎಂಬುದಾಗಿ ದೇವರನ್ನು ನಾನು ವಿಚಾರಿಸುವಾಗ ದೇವರು ಹೇಳಿದರು, ಇದನ್ನು ಅಹಿತವಾಗಿ, ಇದನ್ನು ಈವಲಾಗಿ ಸೈತಾನನು ವೈರಿಯು ಪ್ಲ್ಯಾನ್ ಮಾಡಿದರು. ನಾನು ಆ ಆಕ್ಸಿಡೆಂಟನ್ನು ಒಳ್ಳೆಯದಾಗಿ, ಹಿತಕರವಾಗಿ ನಾನು ನಿನ್ನ ಜೀವನದಲ್ಲಿ ಉಪಯೋಗ ಮಾಡಲು, ಅದನ್ನು ಬದಲಿ ಮಾಡುವುದಕ್ಕೆ ನಾನು ಹೊಂಚು ಹಾಕಿದ್ದೇನೆ, ಪ್ಲ್ಯಾನ್ ಇಟ್ಟಿದ್ದೇನೆ ಎಂಬುದಾಗಿ ಅವರು ನನಗೆ ತಿಳಿಸಿ ಹೇಳುವಾಗ, ನಮ್ಮ ಜೀವನದಲ್ಲಿ ಏನು ಇವತ್ತು ನಡೆದರೂ ಪರವಾಗಿಲ್ಲ, ಅದನ್ನು ಒಳ್ಳೆಯದಾಗಿ ಹಾಗೇ ಅದನ್ನು ಚೇಂಜ್ ಮಾಡುವ ಶಕ್ತಿ ನಿಮ್ಮ ನಮ್ಮ ದೇವರಲ್ಲಿದೆ. ಹಾಲೆಲೂಯ. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ. ನಿಮ್ಮ ಜೀವನದಲ್ಲಿ ಇವತ್ತು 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 ಇರುವ ಕಷ್ಟ ಏನು, ಇವತ್ತಿರುವ ಕೇಡು ಯಾವುದು, ಇವತ್ತಿರುವ ನೆಗೆಟಿವ್ ಕಾರ್ಯ, ನಿಮಗೆ ವಿರೋಧವಾಗಿ ಎದುರಾಗಿರುವ ಯಾವುದು ಸಮಸ್ಯೆಗಳು, ಅದನ್ನು ದೇವರು ಒಳ್ಳೆಯದಾಗಿ ಚೇಂಜ್ ಮಾಡುವ ಸಾಮರ್ಥ್ಯವುಳ್ಳ ದೇವರು. ಅದಕ್ಕೇ ಅವರನ್ನ ನಾವು ಒಳ್ಳೆಯವರು ಎಂಬುದಾಗಿ ಕರೆಯುತ್ತಾ ಇದ್ದೇವೆ. ಅವರು ಒಳ್ಳೆಯವರಾಗಿದ್ದಾರೆ. ನಿನ್ನ ಜೀವನದಲ್ಲಿ ಎಲ್ಲವನ್ನ ಅವರು ಬದಲಿ ಮಾಡುತ್ತಾರೆ. ನನ್ನ ಜೀವನ ಕೆಟ್ಟದಾಗಿರಬಹುದು, ನನ್ನ ಜೀವನ ಕೆಡುಕಾಗಿರಬಹುದು, ನನ್ನ ಜೀವನದಲ್ಲಿ ಒಳ್ಳೆತನ ಇಲ್ಲ, ನನ್ನಲ್ಲಿ ಒಳ್ಳೆತನ ಇಲ್ಲ ಎಂಬುದಾಗಿ ನಾನು ಹೇಳಿದರು, ನನ್ನ ದೇವರು ನನ್ನನ್ನು ಒಳ್ಳೆಯವನಾಗಿ ಒಳ್ಳೆಯವಳಾಗಿ ಬದಲಿ ಮಾಡುವ ಸಾಮರ್ಥ್ಯವುಳ್ಳ ದೇವರು, ನಿನ್ನನ್ನು ಒಳ್ಳೆಯವನಾಗಿ ಒಳ್ಳೆಯವಳಾಗಿ ಮಾಡುವ ಸಾಮರ್ಥ್ಯವುಳ್ಳ ದೇವರು. ನಿನ್ನ ಜೀವನ ಅಂಧಕಾರದಲ್ಲಿ ಇರಬಹುದು, ನಿನ್ನ ಜೀವನದಲ್ಲಿ ಬರೀ ಫೇಲಿಯರು, ಬರೀ ರೋಗ, ಬರೀ ಸಾಲ, ಬರೀ ಕಷ್ಟಗಳು, ತೊಂದರೆಗಳು, ಎಲ್ಲವೂ ಸೋಲು, ಎಲ್ಲವೂ ನಷ್ಟ. ಆದರೆ ದೇವರದನ್ನು ಒಳ್ಳೆಯದಾಗಿ ಮಾರ್ಪಡಿಸುವ ದೇವರು ಇವತ್ತು ನಿನ್ನನ್ನು ಭೇಟಿ ಮಾಡುತ್ತಾ ಇದ್ದಾರೆ. ದೇವರೇ, ನನ್ನ ಎಲ್ಲ ಸೋಲುಗಳನ್ನು ಬದಲಿ ಮಾಡು, ನನ್ನ ಎಲ್ಲ ಚಿಂತೆಯನ್ನು ಬದಲಿ ಮಾಡು, ನನ್ನ ಬಲಹೀನತೆಗಳನ್ನು ಬದಲಿ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ಫೇಸ್ ಮಾಡುತ್ತಾ ಇರುವ, ಎದುರು ನೋಡುತ್ತಾ ಇರುವ, ಹಾದು ಹೋಗುತ್ತಾ ಇರುವ ಎಲ್ಲವೂ ಅದು ನಮಗೆ ಅನುಕೂಲವಿಲ್ಲದೆ ಇರಬಹುದು. ದೇವರದನ್ನು ಚೇಂಜ್ ಮಾಡ್ತಾರೆ. ಕರೆಯಿರಿ, ದೇವರನ್ನ ಕೂಗಿಕೊಳ್ಳ್ರಿ, ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ ನಿಮ್ಮ ವ್ಯವಹಾರ, ನಿಮ್ಮ ಕಾರಬಾರಗಳನ್ನು. ದೇವರು ಅದ್ಭುತವಾಗಿ ಅದನ್ನು ಒಳ್ಳೆಯದಾಗಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.